ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಆಷಾಢ ಮುಗಿಯುತ್ತಿದ್ದಂತೆ ಬರುವಂಥ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮತ್ತು ಸಂಪತ್ ಶುಕ್ರವಾರ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಕೆಲವರು ಬರೀ ವರಮಹಾಲಕ್ಷ್ಮಿ ಪೂಜೆ ಮಾತ್ರ ಮಾಡ್ತಾರೆ, ಇನ್ನು ಕೆಲವರು ಸಂಪತ್ ಶುಕ್ರವಾರ ಸಹ ಪ್ರಾರಂಭ ಮಾಡ್ತಾರೆ. ಆ ಸಂಪತ್ ಶುಕ್ರವಾರ ಪೂಜೆ ಯಾವಾಗ ಪ್ರಾರಂಭ ಮತ್ತು ವರಮಹಾಲಕ್ಷ್ಮಿ ಸಹ ಯಾವಾಗ ಐತೆ ಅನ್ನೋದು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ.
ಪ್ರತಿಯೊಬ್ಬರು
ಆಚರಣೆ ಮಾಡುವಂತಹ ವರಮಹಾಲಕ್ಷ್ಮಿ ಪೂಜೆ ಮತ್ತು ಸಂಪತ್ ಶುಕ್ರವಾರ ಪೂಜೆ ಇದು ಶ್ರಾವಣ ಮಾಸದಲ್ಲಿ ಎಲ್ಲರೂ ಮಾಡ್ತಾರೆ. ಆಮೇಲೆ ಮಂಗಳಗೌರಿ ಪೂಜೆ ಸಹ ಮಾಡ್ತಾರೆ. ನಾವು ಈ ಈ ಆಷಾಢ ಮುಗಿದ ತಕ್ಷಣ ಶ್ರಾವಣ ಮಾಸ ಪ್ರಾರಂಭ. ಆಗಸ್ಟು ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಶ್ರಾವಣ
ಆಷಾಢ ಮಾಸ ಮುಗಿದು ಶ್ರಾವಣ ಪ್ರಾರಂಭವಾಗುತ್ತೆ.
ಮೊದಲು ನಾವು ಸಂಪತ್ ಶುಕ್ರವಾರ ಪೂಜೆ ನೋಡೋದಾತಪ್ಪ ಅಂತಂದ್ರೆ ಸಂಪತ್ ಶುಕ್ರವಾರ ಪೂಜೆ ಒಂಬತ್ತನೇ ತಾರೀಕು ಆಗಸ್ಟ್ ಪ್ರಾರಂಭ ಆಗ್ತೈತಿ. ಆಮೇಲೆ ವರಮಹಾಲಕ್ಷ್ಮಿ ಯಾವಾಗ ಆಚರಣೆ ಅಂತಂದ್ರೆ ಆಗಸ್ಟ್ ಹದಿನಾರು ಶ್ರಾವಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿಗಿಂತ ಮೊದಲು ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತೈತಿ. ಕರೆಕ್ಟಾಗಿ ನೋಡಿರಿ, ಆಗಸ್ಟ್ ಹದಿನಾರು ಶ್ರಾವಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿಗಿಂತ ಮೊದಲು ಎರಡನೇ ಶುಕ್ರವಾರ, ಅಂದರೆ ಶ್ರಾವಣದ ಎರಡನೇ ಶುಕ್ರವಾರ ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತೈತಿ. ಈ ಹಬ್ಬವನ್ನು ಒಂದು ಸ್ವಲ್ಪ ಹಿನ್ನೆಲೆ ನೋಡೋದಾತಪ್ಪ ಅಂತಂದ್ರೆ ಇದು ಯಾಕೆ ಆಚರಣೆ ಮಾಡಬೇಕು ಮತ್ತು ಯಾರು ಇದನ್ನು ಇದು ಹೇಳಿದರು ಅಂತಂದ್ರೆ, ಸಾಕ್ಷಾತ್ ಪಾರ್ವತಿ ಶಿವನಿಗೆ ಕೇಳ್ತಾಳೆ, ಆಚ ವ್ರತಗಳಲ್ಲೇ ಶ್ರೇಷ್ಠವಾದ ವ್ರತ ಯಾವುದು ಅಂತ. ಆವಾಗ ಶಿವ ಹೇಳ್ತಾನೆ, ವ್ರತಗಳಲ್ಲೇ ಶ್ರೇಷ್ಠವಾದಂಥ ವ್ರತ ಅಂತಂದ್ರೆ ಈ ವರಮಹಾಲಕ್ಷ್ಮಿ ವ್ರತ. ಇದನ್ನು ಯಾರು ಮಾಡಿರ್ತಾರೆ ಅಂತಂದ್ರೆ ಫಸ್ಟ್ ಚಾರುಮತಿ ಅನ್ನೋ ಒಬ್ಬ ಸ್ತ್ರೀ ಈ ವ್ರತವನ್ನು ಮಾಡಿರ್ತಾಳೆ. ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಆಕೆಗೆ. ಯಾರು ಈ ವ್ರತವನ್ನು ನಿಷ್ಠೆ ಮತ್ತು ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೆ ಅವರಿಗೆ ಅದರ ಫಲ ಖಂಡಿತ ಸಿಗುತ್ತೆ ಅಂತ ಶಿವ ಹೇಳ್ತಾನೆ ಪಾರ್ವತಿಗೆ. ಹೀಗಾಗಿ ಎಲ್ಲರೂ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಎರಡನೇ ವಾರ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಮನೆಯ ಎಲ್ಲ ಸಕಲ ಅಭಿವೃದ್ಧಿಗೂ ಸಹ ಇದು ಈ ವ್ರತವನ್ನು ಮಾಡ್ತಾರೆ. ಈ ಈ ಒಂದು ಶಿವ ಹೇಳಿದಂತಹ ಈ ಒಂದು ಪೂಜೆ ಉಲ್ಲೇಖ ಎಲ್ಲೈತಪ್ಪ ಅಂತಂದ್ರೆ ನಮ್ಮ ಹಿಂದೆ ನಮ್ಮ ಋಷಿಮುನಿಗಳು ಬರೆದಂಥ ಸ್ಕಂದ ಪುರಾಣದಲ್ಲಿ ಇದರ ಒಂದು ಉಲ್ಲೇಖ ಐತಿ. ಈ ವ್ರತವನ್ನು ಮಾಡೋದರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತಂತ ಹೇಳ್ಬೋದು. ಅದೇ ರೀತಿ ಸಂಪತ್ ಶುಕ್ರವಾರ ಇನ್ನೊಂದು ಸರಿ ಹೇಳ್ತೀನಿ ನೋಡಿರಿ, ಒಂಬತ್ತನೇ ತಾರೀಕು ಆಗಸ್ಟ್ ಪ್ರಾರಂಭ ಪ್ರಾರಂಭ ಆಗುತ್ತೆ. ನಾಲ್ಕು ವಾರ, ಒಂದೊಂದು ಸತಿ ಐದು ವಾರ ಬರ್ತೈತಿ. ಈ ಸರಿ ನಾಲ್ಕು ವಾರ ಬಂದೈತಿ. ಸಂಪತ್ ಶುಕ್ರವಾರ ನಾಲ್ಕು ವಾರ ಶುಕ್ರವಾರ ಮಾಡೋರು ಮಾಡ್ತಾರೆ, ನಾಲ್ಕು ಶುಕ್ರವಾರ ಸಹ ಮಾಡ್ತಾರೆ, ಅವರು ಸಹ ನೋಡ್ಕೊಳ್ರಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. ನೋಡಿರಿ, ನಾನು ಶ್ರಾವಣ ಮಾಸದಲ್ಲಿ ಬರುವಂಥ ಈ ವರಮಹಾಲಕ್ಷ್ಮಿ ಒಂದು ಚಿಕ್ಕ ಮಾಹಿತಿಯನ್ನು, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಚಿಕ್ಕ ಮಾಹಿತಿಯನ್ನು ಹೇಳಿದ್ದೀನಿ. ಇಷ್ಟ ಆತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.